ಬಡವರ ಸಂಜೀವಿನಿ ಹುಬ್ಬಳ್ಳಿಯ ಚಿಕಿತ್ಸಾ ಶುಲ್ಕ ಹೆಚ್ಚಳ ಆಗಿದೆ. ಇತ್ತೀಚೆಗೆ ಕಿಮ್ಸ್ ನಿರ್ವಹಣಾ ವೆಚ್ಚ ಜಾಸ್ತಿಯಾಗಿರೋ ಕಾರಣಕ್ಕಾಗಿ ಕಿಮ್ಸ್ನಲ್ಲಿ ಚಿಕಿತ್ಸೆ ವೆಚ್ಚವೂ ಕೂಡ ಜಾಸ್ತಿ ಆಗಿದೆ. ಎಲ್ಲವೂ ಕೂಡ ಬೆಲೆ ಏರಿಕೆಯ ಬೇಗುದಿ ಇದೆಯಲ್ಲ, ಅದೆಲ್ಲ ಕಡೆ ತಾಕ್ತಾ ಇದೆ. ಈಗ ಕಿಮ್ಸ್ಗೂ ಕೂಡ ಹೇಳಿಕೇಳಿ ಕಿಮ್ಸ್ ಅದು ಬಡವರ ಆಸ್ಪತ್ರೆ, ಬಡವರ ಸಂಜೀವಿನಿ, ಬಡವರ ಪ್ರಾಣವನ್ನು ಕಾಪಾಡಲಿಕ್ಕಿರುವಂಥ ಬಹಳ ದೊಡ್ಡ ಆಸ್ಪತ್ರೆ ಅದು, ಸರ್ಕಾರಿ ಆಸ್ಪತ್ರೆ. ಸೊ ಹೀಗಾಗಿ ಸರ್ಕಾರಿ ಆಸ್ಪತ್ರೆಗೆ ಹೋದರೆ ಸುಲಭವಾಗಿ ಖರ್ಚಿಲ್ಲದೆ ನಾವು ಚಿಕಿತ್ಸೆಯನ್ನು ಪಡಿಬಹುದು ಅಂತ ಅಂದುಕೊಂಡಿದ್ವಿ. ಆದರೆ ಇಲ್ಲೀಗ ನೋಂದಣಿ ಶುಲ್ಕ ಸೇರಿದಂತೆ, ಚಿಕಿತ್ಸೆ ವೆಚ್ಚ ಸೇರಿದಂತೆ, ತಪಾಸಣಾ ಶುಲ್ಕ ಸೇರಿದಂತೆ ಎಲ್ಲವೂ ಕೂಡ ಹೆಚ್ಚಳ ಆಗಿದೆ. ಔಟ್ ಪೇಷಂಟ್ ಅಂದರೆ ಹೊರರೋಗಿಗಳಿಗೆ 10 ರೂಪಾಯಿ, ಒಳರೋಗಿಗಳಿಗೆ 30 ರೂಪಾಯಿ ಇತ್ತು. ಇದೀಗ ಹೊರರೋಗಿಗಳಿಗೆ ಡಬ್ಬಲ್ ಆಗಿದೆ, ಅಂದರೆ 10 ರೂಪಾಯಿ ಇದ್ದಿದ್ದು 20 ರೂಪಾಯಿ ಆಗಿದೆ. ಇನ್ನು ಇನ್ಪೇಷಂಟ್ ಒಳರೋಗಿಗಳ ವಿಭಾಗಕ್ಕೆ ಬಂದರೆ 30 ರೂಪಾಯಿ ಇದ್ದಿದ್ದು 50 ರೂಪಾಯಿ ಆಗಿದೆ. ಜೊತೆಗೆ MRI scanning ಮೊತ್ತದಲ್ಲೂ ಕೂಡ ಹೆಚ್ಚಳ ಆಗಿದೆ, 500 ರೂಪಾಯಿ ಜಾಸ್ತಿ ಮಾಡಲಾಗಿದೆ. ಇನ್ನು ರಕ್ತ ಪರೀಕ್ಷೆ, ಎಕ್ಸ್ರೇ ಹೀಗೆ 5% 10% ಜಾಸ್ತಿ ಆಗಿದೆ.
ನಿರ್ದೇಶಕರ ಕೊಠಡಿಯಲ್ಲಿ ಒಂದು ಲೋಕಲ್ ಕಮಿಟಿಯಲ್ಲಿ ನಾವು ಕೂಲಂಕಷವಾಗಿ ಸನ್ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರ ರಿವ್ಯೂ ಮೀಟಿಂಗ್ ಡಿಸೆಂಬರ್ನಲ್ಲಿ ಆಗಿತ್ತು. ಆ ನಿರ್ದೇಶನದಂತೆ ನಾವೆಲ್ಲ ಸಭೆ ಸೇರಿ ಎಲ್ಲ OPD ಮತ್ತು ಇನ್ವೆಸ್ಟಿಗೇಷನ್ಸು ಇವನ್ನ ಎಲ್ಲವನ್ನು ಕಾಲ ಕಾಲಕ್ಕೆ ಹೆಚ್ಚಿಗೆ ಮಾಡಬೇಕಂತ ಒಂದು ನಾವು ಡಿಸಿಷನ್ ತೊಗೊಂಡ್ವಿ. ಸುಮಾರು 8-10 ವರ್ಷಗಳಿಂದ ಪರಿಷ್ಕರಣೆ ಆಗಿದ್ದಿಲ್ಲ. ಯಾವುದೇ ಸಾರ್ವಜನಿಕರಿಗೆ, ಬಡವರಿಗೆ ಹೊರೆ ಆಗದಂತೆ ಎಲ್ಲವನ್ನು ಸಮಗ್ರವಾಗಿ ಪರಿಶೀಲಿಸಿ ಮತ್ತು ಇಂದಿನ ದಿನಗಳಲ್ಲಿ ನಮ್ಮದು ಟರ್ಷರಿ ಕೇರ್ ಹಾಸ್ಪಿಟ್ಲ್ ಇರೋದ್ರಿಂದ ಹೈ ಎಂಡು ಕಾಂಪ್ಲಿಕೇಟೆಡ್ ಸರ್ಜರಿ ಮಾಡೋದ ಒಂದು ಅವಶ್ಯಕತೆ ಇರೋದರಿಂದ ಅನಿವಾರ್ಯವಾಗಿ ಸ್ವಲ್ಪ.
ಒಂದಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಯಲ್ಲಪ್ಪ ನೀಡ್ತಾರೆ. ಯಲ್ಲಪ್ಪ, ಬಡವರ ಸಂಜೀವಿನಿ ಉಚಿತವಾಗಿ ಸಿಗಬೇಕಾದಂಥ ಜಾಗ ಇದು, ಆದರೆ ಹೆಚ್ಚಳ ಆಗಿದ್ರೆ ಎಷ್ಟರ ಮಟ್ಟಿಗೆ ಹೊರೆಯಾಗುತ್ತೆ ಅಂತ?
ದಶರಥ್, ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆ ಅಂದ್ರೆ ನಾವು ಉತ್ತರ ಕರ್ನಾಟಕದ ಸಂಜೀವಿನಿ ಅಂತ ಕರಿತೀವಿ. ಉತ್ತರ ಕರ್ನಾಟಕದ 7 ಜಿಲ್ಲೆಗಳ ಜೀವನಾಡಿ ಅಂತಲೂ ಸಹ ಈ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯನ್ನು ಕರಿತೀವಿ. ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯ ಪರಿಸ್ಥಿತಿ ಯಾವ ಮಟ್ಟಿಗೆ ಇದೆ ಅಂತಂದ್ರೆ ಇಲ್ಲಿವರೆಗೂ 10 ರೂಪಾಯಿ ಮತ್ತು ಇಲ್ಲಿ ಅಂದರೆ 20 ರೂಪಾಯಿ. ಹೊರ ರೋಗಿಗಳಿಗೆ ಇಲ್ಲಿ ಅಂದ್ರೆ 10 ರೂಪಾಯಿ ಇತ್ತು, ಒಳ ರೋಗಿಗಳಿಗೆ 20 ರೂಪಾಯಿ ಇಲ್ಲಿವರೆಗೂ ಇತ್ತು. ಆದ್ರೆ ಮಾರ್ಚ್ 3, ಇದೇ ತಿಂಗಳ 3ರಿಂದ ಹುಬ್ಬಳ್ಳಿಯ ಕಿಮ್ಸ್ ಆಡಳಿತ ಮಂಡಳಿ ಇಲ್ಲಿ ಅಂದ್ರೆ ಏಕಾಏಕಿ ಒಂದು ಬಡ ರೋಗಿಗಳಿಗೆ ಹೊರೆ ಮಾಡುವಂತಹ ಕೆಲಸವನ್ನ ಮಾಡದೆ ಇಲ್ಲಿ ಏಕಾಏಕಿ ಅಂತಂದ್ರೆ 5ರಿಂದ 10% ಇಲ್ಲಿ ಅಂತಂದ್ರೆ ಆ ಹೊರರೋಗಿಗಳ ಚೀಟಿ ಮತ್ತು ಒಳರೋಗಿಗಳ ಚೀಟಿಯನ್ನ ಹೆಚ್ಚಿಗೆ ಮಾಡಿದೆ. ಈ ಒಳರೋಗಿಗಳು ಮತ್ತು ಹೊರರೋಗಿಗಳ ಚೀಟಿ ಹೆಚ್ಚಿಗೆ ಮಾಡಿದ ನಡುವೆ ಬೆನ್ನಲ್ಲೇ ಇಲ್ಲಿ ಅಂತಾರೆ ಇನ್ನೊಂದು ಬಡವರಿಗೆ ಒಂದು ದೊಡ್ಡ ಆಘಾತ ಕೊಡುವಂತಹ ಕೆಲಸವನ್ನ ಮಾಡಿದೆ, ಅದು MRI scan. ಈ ಒಂದು MRI scan ಇಲ್ಲಿ ಅಂತಂದ್ರೆ ಯಾರು BPL card holder ಇರ್ತಾರೆ ಮತ್ತು ಏನು APL card ಇದ್ದವರು ಇರ್ತಾರೆ, ಅಂತಹ ರೋಗಿಗಳಿಗೆ ಇಲ್ಲಿ ಕೇವಲ 1500 ಮತ್ತು ಇಲ್ಲಿವರೆಗೆ ಅಂದ್ರೆ 2000 ಈ ರೀತಿಯಂತಹ ಒಂದು ಬೆಲೆ ಇತ್ತು. ಅದರ ಬೆಲೆಯಲ್ಲೂ ಸಹ ಈಗ ಏಕಾಏಕಿ ಒಂದ್ ಕಡೆ ಅಂತಂದ್ರೆ 500ರಿಂದ 1000 ರೂಪಾಯಿ ಬೆಲೆ ಅಂದ್ರೆ ಅವರಿಗೆ ಹೊರೆ ಮಾಡುವಂತ ಕೆಲಸವನ್ನ ಇವತ್ತು ಕಿಮ್ಸ್ ಆಡಳಿತ ಮಂಡಳಿ ಕೊಟ್ಟಿದೆ. ಇದಕ್ಕೆ ಯಾಕೆ ಈ ರೀತಿಯ ಈಗ ಏಕಾಏಕಿ ನೀವು ಈಗ ಬೆಲೆ ಏರಿಕೆ ಮಾಡಿದ್ರಿ ಇಂತ, ಯಾಕಂದ್ರೆ ಈಗ ಒಂದ್ ಕಡೆ ಅಂದ್ರೆ ದಿನಬಳಕೆಯ ವಸ್ತುಗಳು ಬೆಲೆ ಗಗನಕ್ಕೇರಿವೆ, ಇಂತಹ ಸಮಯದಲ್ಲಿ ಯಾಕೆ ನೀವು ಬಡವರ ಮೇಲೆ, ಬಡ ರೋಗಿಗಳ ಮೇಲೆ ಹೊರೆ ಹಾಕಿದ್ರಿ ಅಂತ ಪ್ರಶ್ನೆ ಮಾಡಿದಾಗ ಕಿಮ್ಸ್ ನಿರ್ದೇಶಕರಂತಹ ಡಾಕ್ಟರ್ SF Kammar ಅವರು ಇಲ್ಲಿ ಒಂದು ಉಡಾಫೆ ಉತ್ತರ ಕೊಡ್ತಾರೆ. ಇದು ಏನು ಅಂತಂದ್ರೆ ನಮ್ದು ಕಿಮ್ಸ್ ಅಲ್ಲಿ ಸಾಕಷ್ಟು ಇಲ್ಲಿ ನಮ್ಗೆ ಆರ್ಥಿಕ ಹೊರೆ ಆಗ್ತಾ ಇದೆ.
Okay.
ಯಾಕಂದ್ರೆ ಈಗಾಗಲೇ ನಾವು